ಕಲಬುರಗಿ ಜಿಲ್ಲೆಯ ಆಲಂದ್ ಆಲಂದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಷದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಈ ಲಾಕ್ಡ್ ಹೌಸಸ್ ಆಗಿ ಮನೆ ಕಳ್ಳತನ ಆಗಿರೋದು ಮತ್ತು ವೈನ್ ಶಾಪಲ್ಲಿ ಕಳ್ಳತನ ಆಗಿರೋದು ಅಲ್ಲಿ ಕೇಸಸ್ ಎಲ್ಲ ಪ್ರಕರಣಗಳು ದಾಖಲಾಗಿದ್ದೇವೆ ಈ ಕೇಸಸ್ಸನ್ನು ಪತ್ತೆ ಹಚ್ಚಲಿಕ್ಕೆ ಇವರು ಡಿ ಎಸ್ ಅವರ ನೇತೃತ್ವದಲ್ಲಿ ಶರಣಬಸಪ್ಪ ಕೋಡ್ಲಾ ಪಿ ಐ ಅವರು ಮತ್ತು ಸಂಜೀವ ರೆಡ್ಡಿ ಪಿ ಎಸ್ ಐ ಅವರು ಮತ್ತು ಅವರು ಸಿಬ್ಬಂದಿ ಆಗಿರುವಂತಹ ಮೆಹಬೂಬ್ ಶೇಖ್ ಚಂದ್ರಶೇಖರ್ ಗಣಪತರಾವ್ ಜಾಕೀರ್ ಸಚಿನ್ ಮತ್ತು ಸಿದ್ದರಾಮ್ ಪಿ ಸಿ ಮಂಜು ಕುಮಾರ್ ಹನುಮಂತ ನೀಲಕಂಠ ಹಾಗೂ ಮೌಲಾಲಿ ಇದೆಲ್ಲ ಸೇರಿ ಒಂದು ವಿವಿಧ ತಂಡಗಳನ್ನು ರಚನೆ ಮಾಡಲಾಗಿದೆ ಅವರೆಲ್ಲ ಕಡೆ ಟೆಕ್ನಿಕಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡೋದು ಸಿ ಸಿ ಟಿ ವಿ ಫುಟೇಜಸ್ ಕಲೆಕ್ಟ್ ಮಾಡೋದು ಅಥವಾ ಬೇರೆ ಬೇರೆ ತರಹ ಹಳೆ ಎಮ್ ಒ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿ ಅವರಿಗೆ ಮಾಹಿತಿ ಇಂಥವ್ರು ಮಾಡಿದರು ಅಂತ ಮತ್ತು ಅವರು ಈ ಕ್ರೈಮ್ ಸ್ಟಾಫ್ ಈ ಪೆಟ್ರೋಲಿಂಗ್ ಕರ್ತವ್ಯದಲ್ಲಿ ನೈಟ್ ರೌಂಡ್ಸ್ ಇದ್ದಾಗ ಈ ಆರೋಪಿಗಳು ಕಜೂರಿ ಗ್ರಾಮದಲ್ಲಿ ಓಡಾಡ್ತಾ ಇರೋದು ಕಂಡು ಬಂದಿದೆ ಅವರನ್ನ ತಕ್ಷಣ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಅವರು ವಿವಿಧ ಹಳ್ಳಿಗಳಲ್ಲಿ ಕಳ್ಳತನ ಮಾಡಿರುವುದು ಒಪ್ಪಿಕೊಂಡಿರ್ತಾರೆ ಅದರಲ್ಲಿ ಮೇನ್ ಆರೋಪಿ ಬಂದು ಪ್ರಭು ತಂದೆ ಗಂಗಾರಾಮ್ ಚೌಹಾಣ್ ಅಂತ ಕಂಸೂರ್ ನಾಯಕ್ ತಾಂಡ ಆನಂದ್ ತಾಲೂಕು ಅವರು ಮತ್ತು ಇನ್ನೊಬ್ಬರು ಅವರ ಅಸೋಸಿಯೇಟ್ ಆಗಿರುವಂತಹ ಗಂಗಾಜಿ ಇವರು ಕಂಸೂರು ನಾಯಕ್ ತಾಂಡವರು ಇಬ್ಬರ ಆರೋಪಿತರು ನಮ್ಮ ವಶಕ್ಕೆ ಸೊ ಟೋಟಲ್ ಇಬ್ಬ ಇಬ್ಬರು ಆರೋಪಿತರನ್ನು ನಾವು ವಶಪಡಿಸ್ಕೊಂಡಿದ್ದೀವಿ ಅವರ ಹೆಸರು ಪ್ರಭು ತಂದೆ ಗಂಗಾರಾವ್ ಚೌಹಾನ್ ಅಂತ ಕಂಸೂರು ನಾಯಕ್ ತಾಂಡ ಮತ್ತು ಗಂಗಾಜಿ ಅಂತ ಇವರು ಅವರ ಅಸೋಸಿಯೇಟ್ ಇದ್ದಾರೆ ಅವರು ಕಂಸೂರು ನಾಯಕ್ ತಾಂಡ ಅಂತ ಅವ್ರನ್ನ ವಿಚಾರನ ಒಳಪಡಿಸಿದಾಗ ಅವರು ಈ ಜಂಬಗಾಬಿ ಗ್ರಾಮ ಅದರಲ್ಲಿ ಎರಡು ಕಲೆತನ ಮತ್ತು ಖಜೂರಿ ಗ್ರಾಮ ಜವಲಗಾ ಗ್ರಾಮ ಮತ್ತು ಹೊದಲೂರು ಗ್ರಾಮ ಒಟ್ಟು ನಾಲ್ಕು ಹಳ್ಳಿಗಳಲ್ಲಿ ಐದು ಕಲೆತನ ಆಗಿರುವುದು ಒಪ್ಕೊಂಡಿರ್ತಾರೆ ಅದರಲ್ಲಿ ಖಜೂರಿಯಲ್ಲಿ ಒಂದು ವೈನ್ ಶಾಪಲ್ಲಿ ಕಲೆತನ ಮತ್ತು ಬೇರೆ ಮೂರು ಹಳ್ಳಿಗಳಲ್ಲಿ ಮನೆ ಕಲೆತನ ಆಗಿರುವುದು ಅವರು ಒಪ್ಕೊಂಡಿರ್ತಾರೆ ಅವರು ಯಾವ ಥರ ಕಲೆತನ ಮಾಡಿರೋದು ಅನ್ನೋದು ನೋಡಿದಾಗ ಇವರೆಲ್ಲ ನೈಟ್ ಟೈಮು ಈ ಮಿಡ್ ನೈಟ್ ಟೈಮು ಒನ್ ಓ ಕ್ಲಾಕು ಟು ತ್ರೀ ಓ ಕ್ಲಾಕ್ ಸಮಯದಲ್ಲಿ ಹಳ್ಳಿಗಳೆಲ್ಲ ಅವರು ರೆಸ್ಟಲ್ಲಿರ್ತಾರೆ ಆ ಸಮಯದಲ್ಲಿ ಯಾವ ಮನೆ ಕಲೆ ಕೀಲಿ ಹಾಕಿರ್ತಾರೋ ಮತ್ತು ಆ ಎಲ್ಲ ಯಾರು ಜನ ಓಡಲ್ಲ ಅಂಥ ಜಾಗ ನೋಡಿಕೊಂಡು ಮನೆ ಕೀಲಿ ಹಾಕಿದರೆ ಆ ಕೀಳಿಯನ್ನು ಮುರಿದು ಒಳಗಡೆ ಹೋಗಿ ಅಲ್ಲಿ ಕಳತನ ಮಾಡಿರುವಂಥದ್ದು ಇವರ ಪ್ರವೃತ್ತಿ ಅವರೇನು ಬೆಳಿಗ್ಗೆಯನ್ನು ಚೆಕ್ ಮಾಡೋದಿಲ್ಲ ನೈಟ್ ಟೈಮ್ ಮಾತ್ರ ಓಡಾಡ್ತಾ ಇರ್ತಾರೋ ಯಾವ ಮನೆ ಕೀಲಿ ಹಾಕಿರ್ತೋ ಅಂಥವ್ರ ಮನೆ ಮಾತ್ರ ಟಾರ್ಗೆಟ್ ಮಾಡ್ತಾರೆ ಆಮೇಲೆ ಇವರು ಟೋಟಲ್ ಇದರಲ್ಲಿ ಟೋಟಲ್ ಅವರು ಟೋಟಲ್ ಗ್ಯಾಂಗ್ಗೆ ಒಂದು ಆರು ಜನ ಇದ್ದಾರೆ ಆದರೆ ನಮಗೆ ಇಬ್ಬರು ಮಾತ್ರ ನಾವು ದಸ್ತಗಿರಿ ಮಾಡಲಾಗಿದೆ ಇನ್ನು ನಾಲ್ಕು ಜನ ಆರೋಪಿತರು ನಾವು ಇನ್ನೂ ಈ ಕೇಸಲ್ಲಿ ಅಲ್ಲಿ ದಸ್ತಗಿರಿ ಮಾಡೋದು ಬಾಕಿ ಇದೆ ಒಟ್ಟಾರೆ ಇವರ ಕಡೆಯಿಂದ ನಾವು ಈ ಸೆವೆಂಟಿ ಗ್ರಾಮ್ಸ್ ಆಫ್ ಗೋಲ್ಡ್ ಮತ್ತು ಫಾರ್ಟಿ ಗ್ರಾಮ್ಸ್ ಆಫ್ ಬೆಳ್ಳಿ ಮತ್ತು ಇಪ್ಪತ್ತೈದು ಸಾವಿರ ಹಣವನ್ನು ಜಪ್ತಿ ಮಾಡಿಸ್ಕೊಂಡಿದ್ದೇವೆ ಟೋಟಲ್ ಟೋಟಲ್ ಐದು ಪ್ರಕರಣಗಳಲ್ಲಿ ಟೋಟಲ್ ಮೊತ್ತ ಹತ್ತು ಲಕ್ಷ ಮೂವತ್ತೈದು ಸಾವಿರ ವ್ಯಾಲ್ಯೂಬಲ್ ಐಟಮ್ಸ್ ನಾವು ಜಪ್ತಿ ಪಡಿಸ್ಕೊಂಡಿದ್ದೇವೆ ಇದರಿಂದ ನಾವು ಟೋಟಲ್ ಫೈವ್ ಅಲ್ಲಿ ನಾವು ಡಿಟೆಕ್ಟ್ ಮಾಡಲಾಗಿದೆ ಸೊ ಟೋಟಲ್ ಈ ಹಿಂದೆ ಆಗಿರುವಂಥ ಎಲ್ಲ ಅಲ್ಲಿ ಆಲ್ಮೋಸ್ಟ್ ಸುಮಾರು ತಿಂಗಳು ಅವರು ಎಫರ್ಟ್ಸ್ ಮಾಡಿ ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ನಾನು ಎಂಟೈರ್ ಆಳಂದು ಸಬ್ ಡಿವಿಷನ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳಿಗೆ ನಾನು ಈ ಅಭಿನಂದನೆ ಸಲ್ಲಿಸುತ್ತೇನೆ ಇದು ನಮಗೂ ಆಲನ್ ತಾಲೂಕ ಕೆರೂರ ಗ್ರಾಮದಲ್ಲಿ ಬೀರ್ಲಿಂಗೇಶ್ವರ ದೇವಸ್ಥಾನ ಅಂತ ಇದೆ ಅದು ಹುಂಡಿಯನ್ನು ಈ ಏಪ್ರಿಲ್ ತಿಂಗಳಲ್ಲಿ ಒಂದ್ಸತಿ ಕಲುವಾಗುತ್ತೆ ಅದರಲ್ಲಿ ನೈಂಟಿ ತೌಸಂಡ್ ಅಂದಾಜು ನೈಂಟಿ ತೌಸಂಡ್ ರುಪೀಸ್ ಇರುವಂತಹ ಹಣವನ್ನು ಕಲತನ ಮಾಡ್ಕೊಂಡು ಹೋಗಿರ್ತಾರೆ ಹುಂಡಿಯನ್ನು ತದನಂತರ ಮತ್ತೆ ಅದು ಸೆವೆನ್ ಮಂತ್ಸ್ ಆದ್ಮೇಲೆ ಮತ್ತೊಮ್ಮೆ ಹುಂಡಿಯಲ್ಲಿ ಕಳತನ ಮಾಡಲಿಕ್ಕೆ ಅಟೆಂಪ್ಟ್ ಆಗಿರುತ್ತದೆ ಬಟ್ ಯಾವುದು ದುಡ್ಡು ಹೋಗಿರುವುದಿಲ್ಲ ಅದನ್ನು ಮತ್ತೆ ಸೆಕೆಂಡ್ ಕೇಸ್ ರಿಜಿಸ್ಟರ್ ಆಗಿದೆ ಟೂ ಕೇಸಸ್ ಒಂದೇ ಸತಿ ಈ ಬರೀ ಈ ಕೆರೂರು ಗ್ರಾಮದಲ್ಲಿ ಬೀರ್ಲಿಂಗೇಶ್ವರ ದೇವಸ್ಥಾನದಲ್ಲಿ ಕಳ್ಳತನ ಒಂದು ಕಳ್ಳತನ ಆಗಿರುವುದು ಮತ್ತು ಇನ್ನೊಂದು ಅಟೆಂಪ್ಟ್ ಆಗಿರೋದು ಎರಡು ಕೇಸ್ ರಿಜಿಸ್ಟರ್ ಆಗಿರುತ್ತದೆ ಬಟ್ ಸೆಕೆಂಡ್ ಟೈಮ್ ಮಾಡಿದಾಗ ನಮಗೊಂದು ಕೆಲವೊಂದು ಲೀಡ್ಸ್ ಸಿಕ್ಕಿದೆ ಆ ಲೀಡ್ಸ್ ಮೇಲೆ ನಾವು ಪತ್ತೆ ಮಾಡ್ಲಿಕ್ಕಂಥ ನಮ್ಮ ಡಿ ವೈ ಎಸ್ ಪಿ ಅವರ ಆಲಂದ್ ತಮರಾಯ್ ಪಾಟೀಲ್ ಅವರ ಗೈಡೆನ್ಸಲ್ಲಿ ಪಿ ಐ ಸಿ ಪಿ ಆಲಂದ್ ಇನ್ಚಾರ್ಜ್ ಈಗ ಕೋಡ್ಲಾನೆ ಇದ್ದಾರೆ ಅವರು ಮತ್ತು ಸವಿತಾ ಪಿ ಎಸ್ ಐ ಅವರು ಮತ್ತು ಅವ್ರ ಟೀಮ್ ಆಗಿರುವಂಥ ಎಲ್ಲಪ್ಪ ಚಂದ್ರಕಾಂತ್ ರತನ್ ಮಂಜುನಾಥ್ ಹುಲಿಕಂಠರಾಯ ಮಾಲಪ್ಪ ಕಾಸಿಂ ಇವರೆಲ್ಲ ಒಂದು ಟೀಮ್ ಆಗಿ ಅದು ಊರಲ್ಲೇ ಕ್ಯಾಂಪ್ ಮಾಡಿ ಅವ್ರು ಯಾರ್ಯಾರು ಈ ಥರ ಮಾಡ್ತಿದ್ರು ಅಂತ ಎಲ್ಲರಿಗೂ ಮಾಹಿತಿ ಕಲೆ ಹಾಕಲಾಗಿ ಅದರಲ್ಲಿ ನಾಲ್ಕು ಜನ ಈ ಕೆಲಸ ಮಾಡಿದ್ರು ಅಂತ ನಮ್ಗೆ ಗೊತ್ತಾಗಿದೆ ಅದು ಡೀಟೇಲ್ಸ್ ನೋಡಲಾಗಿ ವೀರೇಶ್ ವೀರೇಶ್ ತಂದೆ ಪರಮೇಶ್ವರ್ ಅಂತ ಗಣಪತಿ ತಂದೆ ನಾಗಪ್ಪ ಲಾಡಪ್ಪ ಲಾಡಪ್ಪ ತಂದೆ ಶರಣಪ್ಪ ಮತ್ತು ಅನಿಲ್ ಕುಮಾರ್ ಅಂತ ಇವರೊಟ್ಟು ನಾಲ್ಕು ಜನ ಈ ಕಲತನ ಅಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ ಅವ್ರನ್ನ ನಾವು ವಿಚಾರಣೆ ಮಾಡಿ ಅವ್ರನ್ನ ತರ್ಟಿ ಒನ್ ತೌಸಂಡ್ ಟು ಹಂಡ್ರೆಡ್ ರುಪೀಸ್ ಅಮೌಂಟನ್ನು ಅವ್ರ ಕಡೆಯಿಂದ ಜಪ್ತಿ ಪಡಿಸ್ಕೊಂಡಿದ್ದೇವೆ ಆ ನಾಲ್ಕು ಜನ ಆರೋಪಿರ ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತದೆ